ಪ್ರಭಾಪೂರಿತ ಪ್ರತಿಧ್ವನಿ ಪೊರೆ ಅಖಂಡ ಪರಾಕ್ರಮ ಶೋಭಿತೆ ಸದಾಶಿವನ ಶುಭ ವಿಭೂತಿ ವಿಲಸಿತ ಸದಾಶಿವನ ಶುಭ ವಿಭೂತಿ ವಿಲಸಿ ಯಶೋ ಭಾಗ್ಯತಲ ಯಶೋ ಲಬ್ಧ ವಿಜಯ ವಿಜಯ ಧ್ವನವ ಗಳಿಸಿ ಗೆಲಿದೆ ದಶಮುಖನ ಸಿರಿಯ ವಿಜಯ. ಕುಂಭಕರ್ಣ ಶಂಭು ವಿಜಯ ವಧುವ ಕರ ಪಿಡಿದು ನಡೆದು ದಶ ವಿಷಯ ಗೆಲಿದು ಮೆರವೇ. ವಿಜಯ ವಧುವ ಕರ ಪಿಡಿದು ನಡೆದು ದಶ ವಿಷಯ ಗೆಲಿದು ಮೆರವೇ. ಅಖಿಲ ಲೋಕ ಸರಿ ಸಮಾನರಹಿತ, ಅಖಿಲ ಲೋಕ ಸರಿ ಸಮಾನರಹಿತ ಪ್ರಭುವೆನ್ನಿಪ ದಶಮುಖಗೆ ಸರಿ ಸಮರೇ. ಪ್ರಭುವೆನ್ನಿಪ ದಶಮುಖಗೆ ಸರಿ ಸಮರೇ. ಪ್ರಭು ದಶಮುಖಗೆ ಸರಿ ಸಮರೇ. ವಿಜಯ ಪ್ರಭುವೆನ್ನಿಪ ದಶಮುಖಗೆ ಸರಿ ಸಮರೇ. ಪ್ರಭುವೆನ್ನಿಪ ದಶಮುಖಗೆ ಸರಿ ಸಮರೆ. ಪ್ರಭುವೆನ್ನಿಪ ದಶಮುಖಗೆ ಸರಿ ಸಮರ. ವಿಜಯ ವಿಜಯ ಧ್ವಜವ ಗೆಲ್ಲಿಸಿ ಗೆಲಿದೆ ದಶಮುಖನ ಸಿರಿಯ ವಿಜಯ, ದಶಮುಖನ ಸಿರಿಯ ವಿಜಯ, ದಶಮುಖನ ಸಿರಿಯ ವಿಜಯ. ರಾವಣದೇವ ಪ್ರಭು ಜೈ ಕುಂಭಕರ್ಣ,
ಅಗ್ರಜ.
ವಿಭೀಷಣ, ಪ್ರಹಸ್ತ
ಮಹಾಪ್ರಭು.
ಮತ್ತು ಮಂತ್ರಿ ಮಹೋದರರೇ, ನಾನಾರು? ನವ ಬ್ರಾಹ್ಮಣರಲ್ಲಿ ಒಬ್ಬನಾದ ಪೌಲಸ್ತ್ಯ ಬ್ರಹ್ಮನ ಮೊಮ್ಮಗನು, ಕೈಕಸಾ ದೇವಿಯ ಗರ್ಭ ಸಂಜಾತನು, ವಿಶ್ವವಸುವಿನ ಸುಪುತ್ರನು, ವಿಶ್ವದೋಡಸರ ಅಪ್ರತಿಮ ವೀರನು ಆದ ನಾನು ಸ್ವಸಾಮರ್ಥ್ಯ ಬಲದು ಸ್ವರ್ಣ ಲಂಕೆಯನ್ನೇ ನಿರ್ಮಾಣ ಮಾಡಿಕೊಂಡು ಅಳಕಾವತಿ ನಗರವನ್ನೇ ಅಳಕಿಸುವಂತಹ ಸಕಲ ಸಂಪತ್ಭರಿತ ಸೌಭಾಗ್ಯಗಳಿಂದ ಕೂಡಿ ದಕ್ಷಿಣೇಶ್ವರ ದಕ್ಷಿಣೇಶ್ವರ ಬಿರುದಾಂಕಿತನಾದ ನನ್ನ ಭುಜಬಲಕ್ಕೆ ಸರಿ ಸಾಟಿಯಾಗಿ ನಿಲ್ಲಬಲ್ಲ ಧೀರನು, ವೀರನು. ಈ ಚತುರ್ದಶಕ ಭುವನ ಬ್ರಹ್ಮಾಂಡದಲ್ಲಿ ಅವನಾವನಿರುವನು ಪ್ರಹಸ್ತ.
ವೀರ ಧೀರ ರಣಭೀಕರ ಸುರವರ ಕಂಠೀರವ, ವೀರ ಧೀರ ರಣಭೀಕರ ಸುರವರ ಕಂಠೀರವ, ನಿರುತ ಸುಖದಿ ಧುರಿತ ಬಲದಿ ನರೇಂದ್ರನಿಗೆ ಜಯ ಜಯ, ನಿರುತ ಸುಖದಿ ಧುರಿತ ಬಲದಿ ಮಹೇಂದ್ರನಿಗೆ ಜಯ ಜಯ, ಮಹೇಂದ್ರನಿಗೆ ಜಯ ಜಯ, ಮಹೇಂದ್ರನಿಗೆ ಜಯ ಜಯ. ಪರಶಿವನಿಂದರವ ಪಡೆದ ಲಂಕಾಧೀಶ್ವರ, ಪರಶಿವನಿಂದರವ ಪಡೆದ ಲಂಕಾಧೀಶ್ವರ, ನಿರುತ ಸುಖದಿ ಧುರಿತ ಬಲದಿ, ನಿರುತ ಸುಖದಿ ಧುರಿತ ಬಲದಿ ನರೇಂದ್ರನಿಗೆ ಜಯ ಜಯ, ನರೇಂದ್ರನಿಗೆ ಜಯ ಜಯ, ನರೇಂದ್ರನಿಗೆ ಜಯ ಜಯ. ನಿಜ ಮಹಾಪ್ರಭು, ನಿಮಗೆ ಸರಿಸಾಟಿಯಾಗಿ ನಿಲ್ಲಬಲ್ಲವರು 14 ಲೋಕಗಳಲ್ಲೇ ಯಾರೂ ಇಲ್ಲ. ನಿಮ್ಮ ಹೆಸರನ್ನು ಕೇಳಿದ ಮಾತ್ರದಿಂದಲೇ ಯಕ್ಷ, ಗರುಡ, ಗಂಧರ್ವ, ಕಿನ್ನರ ಕಿಂಪುರುಷಾದಿಗಳು ಹರಹರಿಸಿ ನಡುಗುವರು. ರಾಜಮಾತೆಯಾದ ಕೈಕಸಾದೇವಿಯ ಪುತ್ರರಾಗಿ ಜನಿಸಿ ಅಜಯರಾಗಬೇಕೆಂಬ ಕುತೂಹಲದಿಂದ ಪಾತಾಳವನ್ನು ಹೊಕ್ಕು ಬಲಿ ಚಕ್ರವರ್ತಿ ಅರಮನೆಯ ಬಾಗಿಲನ್ನು ಕಾಯುತ್ತಿದ್ದ ಆ ಹರಿಯನ್ನು ಹಿಡಿಯಲು ಹೋದ ಅಮಿತ ಪರಾಕ್ರಮಶಾಲಿ ನೀವಲ್ಲವೇ?
ನಿಮ್ಮ ಹೊಗಳಿ ಹೊಗಳಿ ನಮ್ಮ ಅಗ್ರಜನನ್ನು ಒಂದೇ ಶೂಲಕ್ಕೆ ಏರಿಸಲು ಪ್ರಯತ್ನಿಸಬೇಡ. ನಿಮ್ಮಂತರ ಹೊಗಳಿಕೆಯಿಂದಲೇ ಮತಿಗೆಟ್ಟು ಶಕ್ತಿ ಸಾಮರ್ಥ್ಯ ಇರುವುದೆಂದು ತಿಳಿದು ಗಗನ ಸಖಿಯರ ಸ್ಪರ್ಶ ಮಾಡಿ ಕಡೆಯಲ್ಲಿ ವೇದವತಿ ಶಾಪಕ್ಕೆ ಉರಿಯಾದವನೇ ನಮ್ಮ ಅಗ್ರಜನು.
ವಿಭೀಷಣ, ಒಮ್ಮೆಗೇಳ ಜರೆಯಲು ಗೆಲುವೆನು ಬನದೊಳಗೆ, ಜರೆಯಲು ಗೆಲುವೆನು ಬನದೊಳಗೆ, ಸುರರ ಕಲ್ಲಿಡುವ ದುರದೊಳಗೆ ಯಕ್ಷಗೌಡ ಗಂಧರ್ವರ ಬಿಡಿದು ಗದೋದದಿ ಮೆಟ್ಟಿ ಮೆರೆಯುವೆ. ಯಕ್ಷಗೌಡ ಗಂಧರ್ವರ ಬಿಡಿದು ಗದೋದದಿ ಮೆಟ್ಟಿ ಮೆರೆಯುವೆ. ಧರೆಯನ್ನು ಗೆಲ್ಲುವೆನು ಭರದೊಳಗೆ, ಧರೆಯನ್ನು ಗೆಲ್ಲುವೆನು ಭರದೊಳಗೆ, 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 ಭರದೊಳಗೆ. ವಿವೇಕ!